ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಸುಪಾರಿ ವಶೀಕರಣ ಅಂದರೆ ಅಡಿಕೆಯಿಂದ ವಶೀಕರಣ ಹೇಗೆ ನಮ್ಮ ಜನಗಳನ್ನ ನೀವು ಅಥವಾ ನಿಮಗೆ ಬೇಕಾದವ್ರನ್ನ ವಶ ಮಾಡ್ಕೋಬೋದು ಅನ್ನೋದು ನಾನು ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಪಾನ ಮಂತ್ರ ಅಂತ ಕೂಡ ಕೊಡ್ತೀನಿ, ಅಂದರೆ ಎಲೆ ಅಂದರೆ ವೀಳ್ಯದೆಲೆ ಆ ಮಂತ್ರ ಕೂಡ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಈಗ ಈ ಮಂತ್ರ ನಾನು ಕೊಡ್ತಾಯಿದ್ದೀನಿ. ಇದು ಅದೇ ರೀತಿಯೇ ಯಾವ ಜನ ನಿಮಗೆ ವಶೀಕರಣ ಆಗಬೇಕು, ಯಾರಿಂದ ನಿಮಗೆ ಉಪಕಾರ ಆಗಬೇಕು, ಯಾರಿಂದ ಒಂದು ಸ್ನೇಹಿತ ಆಗಬೇಕು, ಸ್ನೇಹಿತರು ಆಗಬೇಕು, ಒಳ್ಳೆ ಶತ್ರುಗಳೋಗಿ ಮಿತ್ರರಾಗಬೇಕು ಅನ್ನೋದು ಯಾರಿರ್ತಾರೋ ಅಂಥವ್ರಿಗೆ ಇದನ್ನು ಮಾಡಿಕೊಡೆ ಅಂಥವ್ರು. ಅಂದರೆ ಇದು ನಿಮಗೆ ಒಳ್ಳೆ ರೀತೀಲಿ ಬಳಸ್ಕೋಬೇಕು. ಯಾವುದೇ ರೀತಿ ಮಂತ್ರಗಳನ್ನ ಆಗಲಿ ದುರ್ಬಳಕೆ ಮಾಡಿಕೊಂಡ್ರೆ ಎಂಥದ್ದು ಕೂಡ ಅದು ಹುಸಿ ಆಗುತ್ತೆ. ಯಾಕೆಂದರೆ ಹೇಳ್ತಾರಲ್ವ, ಅಮೃತಂ ವಿಷಮ್ ಅಂತ ಅಂದ್ಬಿಟ್ಟು, ಏನು ಅಮೃತ ಚೆನ್ನಾಗಿದೆ ಅಂತ ಜಾಸ್ತಿ ಕುಡಿದ್ರೆ ಅದು ವಿಷ ಆಗುತ್ತೆ. ಅದೇ ರೀತಿ ಇದು ಕೂಡ ಒಳ್ಳೇದಕ್ಕೆ ನೀವು ಬಳಸ್ಕೊಂಡ್ರಾಗ ಒಳ್ಳೇದು ರೀತಿ ನಡೆಯುತ್ತೆ. ನೀವು ಅದನ್ನು ದುರಾಸೆಯಿಂದ ಬೇರೆ ರೀತಿ ಬಳಸ್ಕೊಂಡ್ರೆ ಅದು ಯಾವುದೇ ರೀತಿ ಕೆಲಸ ಮಾಡಲ್ಲ. ಹಾಗಾಗಿ ಇದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದೇ, ನಿಮಗೆ ಮೊದಲು ಏನಿಲ್ಲ ಅದೇ ರೀತಿಯಾಗಿ ಇದು ಕೂಡ ನಿಮಗೆ ಸರ್ವ ಜನ ವಶೀಕರಣ, ಗಂಡ ಹೆಂಡತಿ ವಶೀಕರಣ, ಅಥವಾ ನಿಮಗೆ ಬೇಕಾದಂಥವ್ರು ಮಿತ್ರಗಳನ್ನ ಇಂಥವ್ರನ್ನ ಅಥವಾ ಶತ್ರುಗಳನ್ನ ಮಿತ್ರರಾಗಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ವಶೀಕರಣ, ಪಾನ ವಶೀಕರಣ ಮಂತ್ರ ಅಂತ. ಆದರೆ ಇದಕ್ಕೆ ವೀಳ್ಯದೆಲೆ ಮಂತ್ರ ಅಂತ ಹೇಳ್ತಾರೆ. ಪಾನ ಅಂತಂದರೆ ಇದು ಹಿಂದಿಯಲ್ಲಿ ಅಂದರೆ ಉರ್ದು ನಮ್ಮ ಮುಸ್ಲಿಂ ಬಾಂಧವರು ಮಾಡೋ ಅಂಥ ಒಂದು ಇದು. ಇದು ನೋಡಿ, ಇದರಲ್ಲಿ ಇದೇ ಇದೆ. ಹರೆಪಾನ ಹರಯಾಲ ಪಾನ ಚಿಕನಿ ಸುಪಾರಿ ಶ್ವೇತ ಕೈರದಾಹ ನೇಕಾರಚನ ಲೋಹಿಲೆ ಪಹಾನ ಹಾತ್ ಮೇ they ಹಾತರ ಸಲಹೆ ಪೇಟದೆ ಪೇಟರ ಸಲೇಹ ಶ್ರೀ ನಾರಸಿಂಹ ವೀರತಾರೆ ಶಕ್ತಿ ಮೇರಿ ಭಕ್ತಿ ಗುರೋ ಮಂತ್ರ ಈಶ್ವರ ಮಹಾದೇವ್ ಕಿ ವಾಚ. ಇದನ್ನು ಈ ರೀತಿ ಹೇಳ್ಕೊಬೇಕಂದ್ರೆ ಇದು ನಮ್ಮ ಮುಸ್ಲಿಂ ಬಾಂಧವರ ಮಂತ್ರ ಅಂತ ನಾನು ಮೊದಲೇ ಹೇಳಿದ್ದೀನಲ್ವ, ಹಾಗಾಗಿ ಇದು ನಮ್ಮ ಮುಸ್ಲಿಂ ಬಾಂಧವರ ಮಂತ್ರ ಇದು. ಇದನ್ನು ಹೇಳ್ಕೊಂಡು ಆ ಒಂದು ಎಲೆ ಕೈಯಲ್ಲಿ ಹಿಡ್ಕೋಬೇಕು. ಹೇಳ್ಕೊಂಡು ಅದನ್ನ 21 ಸಾರಿ ಈ ಎಲೆಗೆ ಈ ಮಂತ್ರ ಹೇಳಿ ಮಂತ್ರಿಸಿ ಕೊಟ್ಟರೆ ಅದು ಅವರು ವಶ ಹಾಕ್ತಾರೆ. ನಿಮಗೆ ಬೇಕಾದರೆ ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಂಥ ಅಡಿಕೆ ಮಂತ್ರ ಮತ್ತು ಎಲೆ ಎರಡನ್ನೂ ಸೇರಿ ಇಟ್ಕೊಂಡು ಕೂಡ ಹೇಳಿದ್ರು ಕೂಡ ನಡೆಯುತ್ತೆ. ಅಂದರೆ ಒಂದು ತಾಂಬೂಲ ಕೂಡ ಕೊಟ್ಟರು ಮಾಡುತ್ತೆ. ಇಲ್ಲ ನೀವು ಮೊದಲೇ ಮಾಡಿ ಇಟ್ಕೊಂಡು ಅವ್ರು ಯಾವಾಗ ಬರ್ತಾ ಅವಾಗ ನೀರಾಗಿ ಮಾಡಲಿಕ್ಕಾಗಲ್ಲ. ನಿಮ್ಮ ಬುದ್ಧಿಗೆ ಉಪಯೋಗ ಒಂದು ಬಿಟ್ಟಂಥದ್ದು ಇದು. ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾನು ಇಲ್ಲಿ ಕೊಟ್ಟಿದ್ದೀನಿ ಅಷ್ಟೇ. ಅದನ್ನು ಉಪಯೋಗಿಸ್ಕೊಳ್ಳೋದು ನಿಮಗೆ ಸೇರಿದ್ದು. ಇದನ್ನು ಸರಿಯಾಗಿ ನೀವು ಸ್ಪಷ್ಟತೆಯಿಂದ ಹೇಳ್ಕೋಬೇಕು. ಯಾಕೆ ಅಂತಂದರೆ ಇದು ನಮ್ಮ ಕನ್ನಡದಲ್ಲಾದರೆ ನೀಟಾಗಿ ಹೇಳ್ತೀವಿ, ಆದರೆ ಇದು ನಮ್ಮ ಮುಸ್ಲಿಂ ಬಾಂಧವರಾದರೆ ಇದನ್ನು ಸರಿಯಾಗಿ ನೀವು ಸ್ಪಷ್ಟತೆಯಿಂದ ಹೇಳಿ ಸಿದ್ಧಿ ಮಾಡಿಟ್ಕೊಂಡು ತದನಂತರ ಇದನ್ನು 21 ಸಾರಿ ಹೇಳಿಬಿಟ್ಟು ಅವ್ರಿಗೆ ಎಲೆ ಕೊಡಬೇಕಾಗುತ್ತೆ. ಇದನ್ನು ನೀವು ಮೊದಲೇ 1000 ಸಾರಿ ಅಥವಾ ಅದಕ್ಕಿಂತ ಹೆಚ್ಚಿಗೆ ಹೇಳ್ಕೊಂಡ್ರು ಏನು ಇನ್ನೂ ಪವರ್ ಬರುತ್ತೆ, ಶಕ್ತಿ ಇರುತ್ತೆ ಹೊರತು ಯಾವುದೇ ಕಮ್ಮಿ ಆಗಲ್ಲ ಇದು. ಹಾಗಾಗಿ ಇದನ್ನು ನೀವು ಕೊಡಬೇಕಾದ್ರೆ ಮಾತ್ರ 21 ಬಾರಿ ಹೇಳ್ಬಿಟ್ಟು ಕೊಡಬೇಕು. ಅದಕ್ಕೆ ಮುಂಚೆ ನೀವು 1000, 2000 ಎಷ್ಟಾದ್ರು ಹೇಳ್ಕೊಳ್ಳಿ. ಇದಕ್ಕೆ ಮಂತ್ರನ ಸಿದ್ಧಿ ಮಾಡಿಟ್ಕೊಂಡು ಕೊಡೋ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ಕೊಟ್ಟಾಗ ಅವರು ನಿಮ್ಮ ವಶವಾಗ್ತಾರೆ, ಶತ್ರುಗಳು ಕೂಡ ನಿಮ್ಮ ಬೇಕಾದವಂಥವ್ರು ಹಾಕ್ತಾರೆ ಅನ್ನೋದು ಇಲ್ಲಿ ಒಂದು ಕೊಟ್ಟಂಥ ಮಂತ್ರ. ವೀಕ್ಷಕರೇ, ಇದೊಂದು ನಿಮ್ಮ ಒಳ್ಳೆಯ ಒಂದು ಕೆಲಸಕ್ಕೆ ಅಥವಾ ನಿಮ್ಮ ಸ್ನೇಹಿತರಿಗೆ ಮಾಡ್ಕೋಬೇಕು, ಅವರಿಂದ ನಿಮಗೆ ಒಂದು ಒಳ್ಳೇದು ಆಗಬೇಕು ಅನ್ನೋದಿದ್ರೆ ಮಾತ್ರ ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೇವೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ.